ಇನ್ನೊಮ್ಮೆ ಸತ್ರು ನಾನು ಈ ಮನ್ಯಾಗ ಅಡ್ಡಾಡಂಗಿಲ್ವಾ ಯವ್ವ.
ನಮಸ್ಕಾರ ಸ್ನೇಹಿತರೆ, ಕರುನಾಡಿನ ಮನೆ ಮಾತಾಗಿದ್ದ ಕನ್ನಡದ ಅತಿ ದೊಡ್ಡ reality show Bigg Boss Kannada season ಲೆವೆನ್ಗೆ ಅದ್ಧೂರಿ ತೆರೆ ಬಿದ್ದಿದೆ. ರೆಕ್ಕೆಗಳನ್ನೊಳಗೊಂಡ ಬಿಗ್ ಬಾಸ್ ವಿನ್ನರ್ ಟ್ರೋಫಿ ಹಳ್ಳಿ ಹಕ್ಕಿ ಹನುಮಂತು ಪಾಲಾಗಿದೆ. ಜವಾರಿ ಹುಡುಗ ಹನುಮಂತನ ಕೈ ಹಿಡಿದು ಸುದೀಪ್ ಮೇಲಕ್ಕೆ ಎತ್ತುವ ಮೂಲಕ ವಿನ್ನರ್ ಅಂತ ಘೋಷಿಸ್ತಾ ಇದ್ದಂತೆ ಸಂಭ್ರಮ ಮುಗಿಲು ಮುಟ್ಟಿತ್ತು. ಗೆದ್ದ ಖುಷಿಯಲ್ಲಿ ಹನುಮಂತ ಸುದೀಪ್ ಕಾಲಿಗೆ ಬಿದ್ದು ನಮಸ್ಕರಿಸಿದ್ದು ಆಯಿತು. ಆದ್ರೆ ಇದೀಗ ಹನುಮಂತ ಅದೇ ಖುಷಿಯಲ್ಲಿ ವಿಮಾನಯಾನ ಕೈಗೊಂಡಿರೋ ಹಳೆ ವಿಡಿಯೋ ಒಂದು ಎಲ್ಲೆಡೆ ವೈರಲ್ ಆಗ್ತಿದೆ. ಮೊದಲ ಬಾರಿಗೆ ವಿಮಾನಯಾನ ಅಂದ್ರೆ ಹೊಟ್ಟೆಯಲ್ಲೆಲ್ಲ ಚಿಟ್ಟೆ ಬಿಟ್ಟ ಅನುಭವ ಕೆಲವರಿಗಾದ್ರೆ, ಇನ್ನು ಕೆಲವರಿಗೆ ಅದೇನೋ ಭಯ ಆತಂಕ ಇರುತ್ತೆ. ಆದ್ರೆ ಬಿಗ್ ಬಾಸ್ ಶೋ ವಿನ್ನರ್ ಆಗಿರೋ ಹನುಮಂತ ಮಾತ್ರ ಹೇಗೆಲ್ಲ ರಿಯಾಕ್ಟ್ ಮಾಡಿದ್ದಾರೆ ಅಂತ ನೀವೇ ನೋಡ್ಕೊಂಡ್ ಬನ್ನಿ.
ಇನ್ನೊಮ್ಮೆ ಸತ್ರು ನಾನು ಈ ಮನ್ಯಾಗ ಅಡ್ಡಾಡಂಗಿಲ್ವಾ ಯವ್ವ. ತಲಿ ನೋಯಾಕತ್ತ ಥಂಡಿ, ನಾವು ಮುಕ್ಕಳೇರೆ ಥಂಡಿ. ಆ ನನಗೆ ಈ ನಮೂನಿ ಥಂಡಿ ಆಕೈತಿ ಅಂದ್ರೆ ನನ್ನ ದೇವ್ರ ಏನಾರ ತಗೊಂಡ್ ಬರ್ತಿದ್ದೆ ಆ ಹೊತ್ಕೊಳಕ. ಥಂಡಿ ಇಲ್ಲ ಅಂತ ಅನ್ಕೊಂಡು ಯಾನ್ ಥಂಡಿ ಐತಿ ಗೊತ್ತಾ? ಹೆಂಗಾಗೈತಿ, ನಾಲ್ಕು ತಾಸು ಗಾಡಿಗೆ ಸತ್ ಹೆಣ ಗೂಟಕ್ ಬಡ್ದಿರ್ತಾರಲ್ಲ ಹಂಗಾಗೈತೆ ನಮ್ಮ ಬಾಳೆ. ಆ ಅವ್ವಾ ಯವ್ವ ಇಳ್ಯಾಕತ್ತು ಹೊಟ್ಟೆಗೆ ಒಂಥರ ಆಗಾಕತ್ತೈತಿ.
ವಿಮಾನದ ಮೇಲೆ ಚಳಿ ಇರೋದಾಗಿಯೂ ಹೀಗೆ ಇರುತ್ತೆ ಅಂತ ಗೊತ್ತಿದ್ರೆ ಬೆಚ್ಚಗೆ ಹೊದ್ದುಕೊಳ್ಳೋಕೆ ಕಂಬಳಿಯಾದ್ರೂ ತರ್ತಿದ್ದೆ. ಇಲ್ಲಿ ಮಲಗೋಕೂ ಆಗೋದಿಲ್ಲ. ಇನ್ನೊಮ್ಮೆ ಸತ್ರು ನಾ ಈ ವಿಮಾನದಾಗ ಅಡ್ಡಾಡೋದಿಲ್ಲ. ಒಳ್ಳೆ ಲಾರಿ ಹೊಡೆದಂಗ ವಿಮಾನ ಓಡಿಸ್ತಾ ಇದ್ದಾರೆ ಅನ್ನೋದ್ರ ಮೂಲಕ ತಮ್ಮ ಮುಗ್ಧತೆಯನ್ನ ಮೆರೆದಿದ್ದಾರೆ. ಲುಂಗಿ ಉಟ್ಟು ಹೆಗಲ ಮೇಲೆ ಟವಲ್ ಹಾಕೊಂಡು ಸರಿಗಮಪ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ದ ಹನುಮಂತ ಅದೇ ಲುಕ್ನಲ್ಲಿ ಕೊನೆಯವರೆಗೂ ಕಾಣಿಸಿಕೊಂಡಿದ್ರು. ಬಿಗ್ ಬಾಸ್ ವೇದಿಕೆಗೂ ಅದೇ ಲುಕ್ನಲ್ಲಿ ಎಂಟ್ರಿ ಕೊಟ್ಟಿದ್ರು. ಆದ್ರೆ ದೊಡ್ಮನೆಯಲ್ಲಿನ ಹನುಮಂತನ ಕೆಲ ವರ್ತನೆ ವೀಕ್ಷಕರಿಗೆ ಇವರು ನಿಜವಾಗಿಯೂ ಮುಗ್ಧನ ಅಂತ ಅನುಮಾನ ಮೂಡಿಸಿತ್ತು. ಯಾಕಂದ್ರೆ ಹನುಮಂತು ನನಗೆ ವೆಸ್ಟರ್ನ್ ಟಾಯ್ಲೆಟ್ ಗೊತ್ತಿಲ್ಲ, ಅದನ್ನ ಹೇಗೆ ಬಳಸೋದು ಅಂತ ಕೇಳಿದ್ದ. ಅದಕ್ಕೆ ನೆಟ್ಟಿಗರು ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದಾರೆ, ದೊಡ್ಡ ನಗರಗಳಿಗೆ ಹೋಗಿದ್ದಾರೆ, ವೆಸ್ಟರ್ನ್ ಟಾಯ್ಲೆಟ್ ಗೊತ್ತಿಲ್ವಾ ಅಂತ ಪ್ರಶ್ನಿಸಿದ್ರು. ಆದ್ರೆ ಅವರು ಟಾಯ್ಲೆಟ್ ಬಳಸೋದ್ರಲ್ಲಿ ನಮ್ಮಷ್ಟು ಅರಿತಿಲ್ಲ, ಹಾಗಾಗಿಯೇ ಅವರು ಹಾಗೆ ಹೇಳಿದ್ದು. ಬಿಗ್ ಬಾಸ್ ವಿನ್ನರ್ ಆದಾಗ ಕೂಡ ಕೋಟು ಸೂಟು ಬೂಟು ಹಾಕೊಂಡು ಶೋಕಿ ಮಾಡದೆ ಲುಂಗಿಯಲ್ಲೇ ಕಾಣಿಸಿಕೊಂಡ ಹಳ್ಳಿ ಹೈದ ಹನುಮಂತ ನಿಜಕ್ಕೂ ಸರಳ ಜೀವಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಬಿಡಿ.